ಹಲೋ ವೀಕ್ಷಕರೇ, ನಮಸ್ಕಾರ. pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ತೋಟಕ್ಕೆ ಬಂದಿದ್ದೀವಿ. ತೋಟದಲ್ಲಿ ಕಾಳುಮೆಣಸಿಂದೆಲ್ಲ ಕರೆ ಎಲ್ಲ ಹೇಗೆ ಬಂದಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ತುಂಬ ದಿನ ಆಗಿತ್ತು ತೋಟಕ್ಕೆಲ್ಲ ಬರದೆ, ಸಿಕ್ಕಾಪಟ್ಟೆ ಗಾಳಿ ಮಳೆ ಎಲ್ಲ ಇತ್ತು. ಹಾಗಾಗಿ ತೋಟದಲ್ಲಿ ಕಾಳುಮೆಣಸಿನ ಕರೆ ಎಲ್ಲ ಹೇಗೆ ಬಂದಿದೆ ಮತ್ತು ಹೊಸದಾಗಿ ಚಿಗುರುಗಳೆಲ್ಲ ಹೇಗೆ ಬಂದಿದೆ ಅನ್ನೋದ್ರ ಬಗ್ಗೆ ನಿಮಗೊಂದು ಸಣ್ಣದಾಗಿ ಅಪ್ಡೇಟ್ ಕೊಡೋಣ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ, ಫಸ್ಟು ನಿಮಗೆ ಬರಲಿ ವಿಡಿಯೋ. ವೀಕ್ಷಕರೇ, ಈ ಸಲ ನಮ್ಮ ತೋಟದಲ್ಲಿ ಹೇಗಿದೆ ನೋಡಿ ಕಾಳುಮೆಣಸು. ನೋಡಿದ್ರ ಕಾಳುಮೆಣಸು ಈ ಸಲ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಈ ಸಲ ಕಾಳುಮೆಣಸು ಕರೆಗಳು ಅಷ್ಟಾಗಿ ಬಂದಿಲ್ಲ. ಈ ಸಲ ತುಂಬ ಮಳೆ ಇದೆ. ಮಳೆ ಬಂದಿದ್ದರಿಂದ ಸ್ವಲ್ಪ ಕರೆ ಕಡಿಮೆ ಆಗಿರ್ಬೋದು. ಇನ್ನೊಂದೇನಪ್ಪ ಅಂದರೆ, ಹಿಂದಿನ ವರ್ಷ ಸಖತ್ ಬಂಪರ್ ಫಸಲಿತ್ತು. ಹಾಗಾಗಿ ಈ ವರ್ಷ ಸ್ವಲ್ಪ ಕಾಳುಮೆಣಸಿನ ಫಸಲು ಕಡಿಮೆ ಇದೆ. ಆದರೆ ಕಾಳುಮೆಣಸಿನ ಕರೆ ಇಷ್ಟೊತ್ತಿನೊಳಗೆ ಬಂದು ಕ್ಲೀನಾಗಿ ಸೆಟ್ ಆಗಬೇಕಿತ್ತು. ಇನ್ನೂ ಈಗಲೂ ಚಿಗುರೆಲ್ಲ ಬರ್ತಾ ಇದೆ ನಿಧಾನಕ್ಕೆ. ನೋಡಿ, ಇಲ್ಲೊಂದು ನಮ್ಮ ತೋಟದಲ್ಲಿ ಮೇಲೆ ಅಡಿಕೆ ಕೊನೆಯಲ್ಲಿ ಸುಮಾರು ಒಂದು ಅರವತ್ತು ಎಪ್ಪತ್ತಡಿ ಮೇಲ್ಗಡೆ ಒಂದು ಅಡಿಕೆ ಕೊನೆಯಲ್ಲಿ ಕೊಡ್ಲಿ ಹುಳ ಗೂಡು ಕಟ್ಟಿತ್ತು. ನಮ್ಮಲ್ಲಿ ಇದು ಕೊಡ್ಲಿ ಹುಳ ಅಂತ ಹೇಳ್ತೀವಿ. ಸಾಧಾರಣ ಮಡಕೆ ಆಕಾರದಲ್ಲಿ ಕಟ್ಟುತ್ತೆ. ಇದು ಕೆಲವರು ಕಣ್ಜ ಅಂತ, ಕಣ್ಜದ ಗೂಡು ಅಂತ ಇನ್ನೂ ಹೇಳ್ತಾರೆ. ಸಖತ್ ಡೇಂಜರಸ್ ಹುಳ. ಇದ್ರ ಬಗ್ಗೆನೇ ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಅದು ನಮ್ಮದು ಇನ್ನೊಂದು ತೋಟದಲ್ಲಿದ್ದಂಥ ಹುಳದ ಬಗ್ಗೆ. ನೋಡಿ, ಈಗ ಅದು ಅರವತ್ತಡಿ ಹೈಟಿದ್ದ ಮೊನ್ನೆ ಮಳೆ ಗಾಳಿ ಎಲ್ಲ ಜಾಸ್ತಿ ಆಗಿದ್ರಿಂದ ಅದು ಕಳ್ಸ್ಕೊಂಡು ಕೆಳಗಡೆ ಬಿದ್ದಿದೆ. ನೋಡಿ, ಇಷ್ಟು ಹೈಟಿಂದ, ನೋಡಿ ಈ ಮೇ ಇಷ್ಟು ಹೈಟಿಂದ ಕಳ್ಸ್ಕೊಂಡು ಕೆಳಗಡೆ ಬಿದ್ದಿದೆ. ಯಾವಾಗ ಬಿದ್ದಿದೋ ಗೊತ್ತಿಲ್ಲ, ನಾನು ಬರ್ದೇನೆ ಒಂದು ವಾರ ಆಗಿತ್ತಲ್ಲ. ಮೋಸ್ಟ್ಲಿ ನಾನು ಸದ್ಯ ಈಗ ನೋಡಿದೆ, ನಾನೆಲ್ಲರೂ ನೋಡಿದೆ ಆ ಪ್ಲೇಸಿಗೆ ಹೋಗಿದ್ರೆ ತುಂಬ ಡೇಂಜರಸ್ ಇತ್ತು. ಕರೆಕ್ಟಾಗಿ ಒಂದು ಐದಾರು ಹುಳ ಹೊಡಿತು ಅಂದರೆ ಡೈರೆಕ್ಟಾಗಿ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಬೇಕು, ಅಷ್ಟು ಡೇಂಜರಸ್ ಅದು. ಗಾಳಿ ಜಾಸ್ತಿ ಬಂದಾಗ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಟಚ್ ಆಗಿ ಅಥವಾ ಒಂದು ಕೊನೆಯಿಂದ ಇನ್ನೊಂದು ಕೊನೆಗೆ ಉಜ್ಕೊಂಡು ಈ ರೀತಿ ಕಾಯಿಗಳೆಲ್ಲ ಉದುರಿದೆ, ತುಂಬ ಉದುರಿದೆ. ಹಾಗಾಗಿ ನಾವು ಈಗ ಒಂದು ತಿಂಗಳು ಬೇರೆ ಆಯಿತು ಇವತ್ತಿಗೆ. ಹಾಗಾಗಿ ಔಷಧಿ ಕೂಡಲೇ ಹೊಡಿಲಿಕ್ಕೆ ರೆಡಿ ಮಾಡಬೇಕಾಗತ್ತೆ. ಗಾಳಿ ತುಂಬಾ ಇತ್ತು ನೋಡಿ, ಈಗ ಗಾಳಿ ಇಲ್ಲ, ಸ್ವಲ್ಪ ನಿಂತಿದೆ. ಇವತ್ತಿನ ವಾತಾವರಣ ಸ್ವಲ್ಪ ಚೆನ್ನಾಗಿದೆ ಔಷಧಿ ಎಲ್ಲ ಹೊಡಿಲಿಕ್ಕೆ. ಗಾಳಿ ತುಂಬ ಬಂದು ಅಡಿಕೆ ಮರಗಳು ಒಂದಕ್ಕೊಂದು ಜಪ್ಕೊಳ್ಳೋದ್ರಿಂದ ಅಡಿಕೆ ಕಾಯಿ ಎಲ್ಲ ಗಾಯ ಆಗಿರುತ್ತೆ. ಹಾಗಾಗಿ ನಾವು ಈ ಟೈಮಲ್ಲಿ ಕೂಡಲೇ ಔಷಧಿ ಹೊಡಿಬೇಕು. ನೋಡಿ ಸ್ನೇಹಿತರೆ, ಕಾಳುಮೆಣಸು ಗಿಡ ಎಲ್ಲ ಹೇಗೆ ಬಂದಿದೆ, ಹೊಸ ಎಲೆಗಳು ಚಿಗುರೆಲ್ಲ ಚೆನ್ನಾಗಿ ಬಂದಿದೆ. ಆದರೆ ಈ ಸಲ ಕರೆ ಕಡಿಮೆ, ಪರವಾಗಿಲ್ಲ. ಆದರೆ ಹೋದ ವರ್ಷಕ್ಕೆ ಹೋಲಿಸಿದರೆ ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ಬೋದು.
ಹಿಂದಿನ ವರ್ಷ ಎಲ್ಲಿ ಫಸಲು ಕಡಿಮೆ ಇತ್ತು, ಈ ಸಲ ಅಲ್ಲಿ ಬಂಪರ್ ಕ್ರಾಪ್ ಬರುತ್ತೆ. ಯಾಕಂದರೆ ಪಣಿಯೂರು ಒಂದು ಏನಪ್ಪ ಅಂದರೆ ಒನ್ ಇಯರ್ ಬಂಪರ್ ಕ್ರಾಪ್ ಇದ್ದರೆ ಒನ್ ಇಯರ್ ಅದ್ರ ಫಿಫ್ಟಿ ಪರ್ಸೆಂಟ್ ಕ್ರಾಪು. ನೀವು ಎಷ್ಟೇ ಗೊಬ್ಬರ ಹಾಕಿ ಏನೇ ಮಾಡಿ ಅದು ಒನ್ ಇಯರ್ ಬಂಪರ್ ಕ್ರಾಪ್ ಇದ್ದರೆ ಇನ್ನೊಂದು ಇನ್ನೊಂದು ವರ್ಷ ಫಿಫ್ಟಿ ಕ್ರಾಪ್ ಬರೋದು ಗ್ಯಾರಂಟಿ ಅದು. ನೋಡಿ, ನೀವು ನೋಡ್ತಿರ್ಬೋದು ಈಗಲೂ ಸಣ್ಣ ಚಿಗುರು ಬರ್ತಾ ಇದೆ. ಮತ್ತು ಈ ಸಲ ಕರೆಗಳು ತುಂಬ ಲಾಂಗ್ ಬಂದಿಲ್ಲ, ಸ್ವಲ್ಪ ಗಿಡ್ಡ ಕರೆಗಳಿದೆ. ಕಾಳುಮೆಣಸು ಯಾವಾಗಲೂ ಬಂಪರ್ ಕ್ರಾಪ್ ಇದ್ದಾಗ ಕಾಳುಮೆಣಸು ಕರೆಗಳಲ್ಲಿ ಸ್ವಲ್ಪ ಕಾಳುಗಳು ಚಿಕ್ಕದಾಗಿರುತ್ತೆ, ಸ್ವಲ್ಪ ವೆಯ್ಟ್ ಕಡಿಮೆ ಇರುತ್ತೆ. ಅದೇ ನೀವು ಕ್ರಾಪ್ ಕಡಿಮೆ ಇದ್ದಾಗ ಕಾಳುಗಳು ತುಂಬ ದೊಡ್ಡದಾಗಿ ಬರುತ್ತೆ, ಸ್ವಲ್ಪ ವೆಯ್ಟು ಚೆನ್ನಾಗಿ ಬರುತ್ತೆ, ಸ್ವಲ್ಪ ಅಲ್ಲಿದಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಫುಲ್ ಅಲ್ಲ, ಸ್ವಲ್ಪ ಅಲ್ಲಿದಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ನೋಡಿ, ಇದೊಂದು ಅಡಿಕೆ ಕೊನೆ ಮೊನ್ನೆ ಮರ ಮುರ್ಕೊಂಡು ಬಿದ್ದಿದ್ದು, ಮೊನ್ನೆ ಹೇಳಿದ್ದೆ. ಅದು ಒಂದು ತಗ್ಸಿ ನಾವು ಹಳ್ಳಕ್ಕೆ ಹಾಕಬೇಕು, ನಾಳೆ ಬರ್ತಾರೆ ಜನ. ನೋಡಿ, ಹರಳೆಲ್ಲ ಎಷ್ಟು ಉದುರಿದೆ ಅಡಿಕೆ ಕೊನೆದು. ಮಳೆ ಎಷ್ಟು ಬಂದರೂ ತೊಂದರೆ ಇಲ್ಲ, ಗಾಳಿ ಬಂದರೆ ಈ ನಮ್ಮ ಸ್ವಲ್ಪ ಹಳೆ ತೋಟಗಳಿಗೆಲ್ಲ ಸಮಸ್ಯೆ ಆಗುತ್ತೆ. ಸ್ನೇಹಿತರೆ, ನಿಮ್ಮ ಕಡೆ ಎಲ್ಲ ಕಾಳುಮೆಣಸು ಫಸಲು ಹೇಗಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿದೆಯಾ ಅಥವಾ ಅವರೇಜಾ ಏನು ಅಂತ ತಿಳಿಸಿ. ನಮ್ಮ ಕಡೆ ಎಲ್ಲ ತುಂಬ ಕಡಿಮೆ ಇದೆ, ಅಂದರೆ ಬೇರೆ ಕಡೆಗೆ ಹೋಲ್ಸ್ಕೊಂಡ್ರೆ ನಮ್ಮ ತೋಟದಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಏಕೆಂದರೆ ನಾನು ಅದಕ್ಕೆ ಏನು ಬೇಕೋ ಅದನ್ನೆಲ್ಲ ಕೊಟ್ಟಿದ್ದೀನಿ. ಹಾಗಾಗಿ ಇನ್ನೊಂದು ಕಾಳುಮೆಣಸಿಗೆ ನಾಳೆ ತಪ್ಪಿದರೆ ನಾಡಿದ್ದು ಸ್ಪ್ರೇ ಮಾಡಲಿಕ್ಕಿದೆ. ನಿಮಗೆ ಸ್ಪ್ರೇ ಮಾಡುವಾಗ ಅದ್ರ ಬಗ್ಗೆನೂ ಒಂದು ಅಪ್ಡೇಟ್ ಕೊಡ್ತೀನಿ, ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಕಾಳುಮೆಣಸಿನ ಬೀಳೆಲ್ಲ ಸ್ವಲ್ಪ ಕಟ್ ಮಾಡಿ ನೆಡಲಿಕ್ಕಿದೆ. ಅದು ಸಾಧಾರಣವಾಗಿ ನಾಳೆ ನಾಡ್ದಲ್ಲಿ ನೆಡಬೇಕು. ಮಳೆ ತುಂಬ ಜಾಸ್ತಿ ಇದೆ ಅಂತ ನಾನು ಸ್ವಲ್ಪ ಮುಂದಾಗ್ತಾ ಹೋದೆ, ಇನ್ನು ಸ್ವಲ್ಪ ಕಡಿಮೆ ಆದರೆ ನೆಡ್ಬೋದು. ನೋಡಿ, ಹೊಸದೊಂದು ಎಲೆ ಬಂತು ಅಂದರೆ ಅದ್ರ ಜೊತೆ ಒಂದು ಚಿಗುರು ಸಹ ಬರುತ್ತೆ ಈ ಟೈಮಲ್ಲಿ. ಸಾಧಾರಣವಾಗಿ ನಮ್ಮ ಕಡೆ ಮಗೆ ಮಳೆವರೆಗೂ ಕರೆ ಬರುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.